Guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್. ಇವತ್ತೇನಪ್ಪ ಸ್ಪೆಷಲ್ ಅಂದ್ರೆ, ಇವತ್ತು ಮಾಮೂಲಿ ಬ್ಯಾಕ್ ಡೇ. ಇವತ್ತು ಬ್ಯಾಕ್ ಡೇ ಜಿತಾ ನಗು ಬರೋ ವಿಷಯನೇ, ನಮ್ಮ ಟ್ರೈನರ್ ಬರ್ತಾರೆ. ಬನ್ನಿ ಸರ್.
ಬರ ಬಾ. ಅಯ್ಯೋ ಯಪ್ಪ, ಸ್ತ್ರೀ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ. ಏ ನಂಗೆ.
ಇವ್ರು ನಮ್ಮ ಟ್ರೈನರು. ಇವ್ರೇನೋ ಇವತ್ತು ನಮ್ಗೆ ಟಿಪ್ಸ್ ಕೊಡ್ತಾರಂತೆ.
ನೀನು ಮಿಕ್ಕಂಡಿರಪ್ಪ ನೀನು.
ಕೊಡ್ತಾರೆ, ಮಾಡೋಣ.
Friends.
Okay, let's go.
How to do it.
Okay, ಫಸ್ಟೇ ನಮ್ಮ ರೋಯಿಂಗು. ನನ್ನ ಶಿಷ್ಯ ಬೇರೆ ಬಂದವನೇ, ಇವತ್ತು ಹಿಂಡ್ಬೇಕು ಅಂತ ಪ್ಲಾನ್ ಆಗಿದ್ದೀನಿ. Let's go. I ಬಾರ ಲೇಪಿ, ವೆಯ್ಟ್ ಸಾಕಪ್ಪ. Yes, second set, second weight. Last ವಿಡಿಯೋಗೆ ಒಳ್ಳೆ ಕಮೆಂಟ್ಸ್ ಬಂದಿತ್ತು, ಹಾಗೆ ಮಾಡೋಣ.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಇದು ಡೆಡ್ ಲಿಫ್ಟ್ ಅಲ್ಲ, ರೋಯಿಂಗು. ಇನ್ನೊಂದ್ಸಲ ಹೇಳ್ತೀನಿ ಆಮೇಲೆ.
ಏ, ವೆರಿ ಸ್ಮಾರ್ಟ್.
Fuck off. Official ಆಗಿ ಹೇಗಿದೆ, ಹೆಂಗಿದೆ ಜೈದಾನ್ ನಮ್ ಜೊತೆ ವರ್ಕೌಟು?
ಚೆನ್ನಾಗಿದೆ.
ಮಾತಾಡಲಿ ಅಪ್ಪಿ, ಹೇಗೆ ಕೇಳಿಸಲ್ವಾ ಮಾತು? ಬನ್ನಿ ಬನ್ನಿ, ಹೋಯ್ತಾ ಹೋಯ್ತಾ ಹಂಗೆ ಮಾಡೋಣ. ಓಕೆ, ಸೆಕೆಂಡ್ ವರ್ಕೌಟು ಯಾವ್ದು ಇದು? Pull down. Fuck off. ಮಾಡ್ಬಾರ ಮಗನೇ, ವರ್ಕೌಟ್ ಮಾಡ್ಬಾ. ಇವನ್ಗೆ ಈ ಜಿಮ್ ಸೆಟ್ ಆಗಿಲ್ವಂತೆ, ಅವನ್ಗೆ ಹೈಬ್ರಿಡ್ ಜಿಮ್ಮೇ ಹಾಕ್ಬೇಕಂತೆ. ಅದು 15,000. ಎಷ್ಟ್ ಮೈಕ್ ಅನ್ನತೈತೆ, ಮೈಕ್ ಅನ್ನತೈತೆ. 15,000 ಕೊಟ್ಟು ಒಂದ್ ಜಿಮ್ ಸೇರೋನೆ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ಇದು ನನ್ ಜಿಮ್, ನನ್ ಜಿಮ್ ಅಲ್ಲ, ನಾನು ಹೋಗೋದು ಬೇರೆ.
ನಮ್ ತರ ಲೋಕಲ್ ಜಿಮ್ ಎಲ್ಲ ಸೆಟ್ ಆಗಲ್ವಂತ ಅವ್ನಿಗೆ.
ಲೋಕಲ್ ಸೆಟ್ ಆಗಲ್ಲ.
ರಿಚ್ ಕಿಡ್ಸ್ ಅವ್ರು ಹಾಕೋ ಪ್ರೋಟೀನ್ 6,000, ನಾವು ಮೊಟ್ಟೆ ಚಿಕನ್. ಬಿಡ ಆಯ್ತು, ಪರ್ಸನಲ್ ಅಲ್ಲಿ ಆಚೆ ಹಾಕ್ಬೇಡ. ಎರಡ್ ಸೆಟ್ ಆಯ್ತು. ಯಾಕಂದ್ರೆ ನೀಟಾಗಿ ವರ್ಕೌಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಈ ತರ ಆಗಿಲ್ಲ ಅಂದ್ರೆ ವರ್ಕೌಟ್ ಕಂಪ್ಲೀಟ್ ಇಲ್ಲ ಅಂತ. Let's go. ಹೇಗಿದ ಸ್ನೇಹಿತರು?
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ನಿಧಾನ ಬಿಡಪ್ಪ, ನಿಮ್ ತರ ಜಿಮ್ ಅಲ್ಲ ನಮ್ದು.
ಎಷ್ಟು ಬೈದ್ರು ನನ್ನ ಮಕ್ಕಳಿಗೆ ಮಾನ ಮರ್ಯಾದೆ ಇಲ್ಲ.
ಇನ್ನ ನಾವು ವರ್ಕೌಟ್ ಮಾಡಬಾರ್ದಾ? ಓಕೆ, ಲಾಸ್ಟ್ ರೌಂಡು, ಕಮಾನ್. ಎಲ್ಲ ಇಳ್ದೋಗೈತೆ ಆಗ್ಲೇ. ಕಮಾನ್. ಯಾರ್ಯಾರೋ ಹೇಳಂಗ ಹೋದ್ರು. ಈ ಲಾಸ್ಟ್ ಐದ್ ಇರುತ್ತಲ್ಲ, ಅದೇ ಇಂಪಾರ್ಟೆಂಟ್. ಅದ್ ನೀಟಾಗಿ ಕಂಪ್ಲೀಟ್ ಆಗ್ಬಿಟ್ರೆ ಅರ್ಧ ಗೆದ್ದಂಗೆ ನಾವು. ನೀನ್ ಯಾವಾಗ ಮಚ್ಚ ಈ ತರ ಬಾಡಿ ಬಿಡೋದು?
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ಮೂರನೇ ವರ್ಕೌಟ್ಗೆ ಜಂಪ್ ಆಗೋಣ. ಓಕೆ, ಮೂರನೇ ವರ್ಕೌಟ್ ಇನ್ನೊಂದಿದೆ. ಇದು ಮೂರನೇ ವರ್ಕೌಟ್ ಮುಗಿಸ್ಕೊಂಬಿಡೋಣ. Come on, let's go. Done. ಬನ್ನಿ ಸರ್. ನಿಧಾನ ಬಿಡು, ಹೇಳಿ ಇನ್ನ ಕೆಳಗಡೆ. S. Okay, second set, come on.
ಓಕೆ, ಥರ್ಡ್ ಸೆಟ್ಟು ಮುಗಿಸ್ಬಿಡೋಣ, ಕಮಾನ್. ಓಕೆ, ಮೂರು ಸೆಟ್ ಮುಗೀತು. ನನ್ನ ಶಿಷ್ಯನ್ ಮುಗಿದ್ರೆ ಮುಗೀತು. ನೆಕ್ಸ್ಟು ಇನ್ನೊಂದು ಐತೆ ಪುಲ್ ಡೌನು, ಅದೊಂದು ಮುಗಿಸಿದ್ರೆ ಆಯಿತು. ನಾವು ಬ್ಯಾಕಿಗೆಲ್ಲ ಡಬಲ್ ಮಸಲ್, ಅದು ಎಫೆಕ್ಟಿವ್ ಆಗಿ 3 ದಿವಸ ಪುಷ್ ಲೋಡ್ ಮಾಡಿರ್ತೀನಿ. ಇದೆಲ್ಲ ಲೈಟಾಗಿ ಕಾನ್ಸಂಟ್ರೇಷನ್, ಐಸೋಲೇಟ್ ವರ್ಕೌಟ್ಸ್, ಆ ಥರ divide step by step, step by step ವೀಡಿಯೋಗಳು ಹಾಕ್ತಾ ಇರ್ತೀನಿ. ಅದೇ ಥರ ಅಬ್ಸರ್ವ್ ಮಾಡಿ. ಕಮ, ಈಸಿ. ಈ ಥರ ಯಾರೋ ನಿಮ್ಮ ಹುಡುಗರಿಗೂ ಟ್ರೈನ್ ಮಾಡಿ, ನಿಮಗೂ ಸ್ವಲ್ಪ ನಾಲೆಜ್ ಡೆವಲಪ್ ಆಗುತ್ತೆ. ನಿಮ್ಮ ಹುಡುಗಂಗೂ ಏನೋ ಕಾಲೇಜಲ್ಲಿ ನಾಲ್ಕು ಹುಡುಗಿರ್ ನೋಡ್ತಾರೆ ಅಲ್ಲೇನಾ? ಕಮ್. ಹಾ, okay, last workout, let's go. ಯಾವಾಗ್ಲೂ ಅಷ್ಟೇ, ಇಂಥ ವರ್ಕೌಟ್ ಎಲ್ಲ ಲ್ಯಾಟ್ಸ್ ಅಂದ್ರೆ we should leave. ಎಷ್ಟು ಬಿಟ್ಟು ಎಳಿತೀವೋ ಅಷ್ಟೇ ನಮ್ಗೆ ಫೀಲ್ ಆಗುತ್ತೆ. ಓಕೆ, ಬರಲ್ಲ. ಎಸ್, ಕರೆಕ್ಟ್. ಇನ್ನ ಬೆಂಡಾಗು. Let's go. ಶಿಷ್ಯ, ಮೈಕ್ ನನ್ನ ಹತ್ರ ಐತೆ. ಮಾಡು.
ಏ, ಜಾಸ್ತಿ ಆಯ್ತಿರೋ.
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ಲ್ಯಾಟ್ಸ್ ಲೋಟಸ್ ಆಗ್ಬಿಡ್ಬೇಕು ಇವತ್ತು, ಲೋಟಸ್. ಅದು ಇವತ್ತು ನನ್ನ ಪ್ಲಾನ್. ಇವೊಂದು ಲೋಟಸ್ ಅಲ್ಲ, ಇವೊಂದು ರೋಸ್, ಕಾಲಿಫ್ಲವರ್, ಕಾಲಿಫ್ಲವರ್.
ಕತ್ತೆ ಬಾಲ, ಕುದುರೆ ಜುಟ್ಟು.
ಓಕೆ, ಇವತ್ತಿನ ನಮ್ಮ ಬ್ಯಾಕ್ ಡೇ ನೀಟಾಗಿ ಕಂಪ್ಲೀಟ್ ಆಯ್ತು. ಅದು ನಮ್ಮ ಟ್ರೈನರ್ ಜೊತೆ. ಏನ್ ಹೇಳ್ತೀರಾ ಸರ್ ಬ್ಯಾಕ್ ಡೇ?
ನಾನು ಹೇಳ್ದಂಗೆ ಎಲ್ಲ ಮಾಡೋನೆ, ಇನ್ನೇನು ಬೇಡ, ನಂಗೆ ತೃಪ್ತಿ ಆಗೈತೆ.
ಅಯ್ಯೋ ತಗಡೆ.
ಇವತ್ತು ಅದೆಲ್ಲ ಬೇಡ ಬಾಸ್, ಇವತ್ತು ಅದೆಲ್ಲ ಬೇಡ, ಈಗ ಬೇಡ ಇವತ್ತು.
ನಾವೇ ಬೆಳೆಸ್ತಾರ ಹುಡ್ಗ. ಇನ್ನ 2 ತಿಂಗಳಲ್ಲಿ ಏನೋ ಕಾಲೇಜ್ ಸ್ಟಾರ್ಟ್ ಅಂತೆ, ಬಾಡಿ ಮಾಡ್ಬೇಕು ಅಂತ. ನಾವೇ 4 ವರ್ಷದಿಂದ ಬಾಡಿ ಮಾಡ್ತಾ ಇದೀವಿ.
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ಇವ್ನು 2 ತಿಂಗಳಲ್ಲಿ ಮಾಡ್ತಾ. ಓಕೆ, ಇವತ್ತಿನ ಬ್ಯಾಕ್ ಡೇ ನೀಟಾಗಿ ಕಂಪ್ಲೀಟ್ ಆಯ್ತು. ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಜೈ ಶ್ರೀರಾಮ್.